ನಿಜ ಹೇಳಿ, ನಿಮ್ಮಲ್ಲಿ ಎಷ್ಟು ಜನ ಭಾರತ ಸೋಲುತ್ತೆ ಅಂತ ಟಿವಿ ಆಫ್ ಮಾಡಿ ಮಲಗಿದ್ರಿ? ತುಂಬಾ ಜನಕ್ಕೆ 120 ಅನ್ನುವ ಟಾರ್ಗೆಟ್ ಅಂತ ಬಂದಾಗ ನಂಬಿಕೆ ಖಂಡಿತವಾಗಿಯೂ ಇರೋದಿಲ್ಲ. ಸ್ವಲ್ಪ ಜನ ಸಿಟ್ಟಿನಲ್ಲಿ ಟಿವಿ ಆಫ್ ಮಾಡಿ ಮಲಗಿದ್ರೆ, ಇನ್ನು ಸ್ವಲ್ಪ ಜನ ಈ ಮ್ಯಾಚ್ ಸೋಲೋದನ್ನ ನೋಡೋದಕ್ಕೆ ಕಷ್ಟ ಆಗುತ್ತೆ, ಅದಕ್ಕಿಂತ ಮಲಗೋದೇ ಬೆಸ್ಟ್ ಅಂತ ನಿದ್ದೆಗೆ ಜಾರಿದ್ರು. ಆದರೆ ಇದರಲ್ಲಿ ತುಂಬಾ ಜನಕ್ಕೆ ರಾತ್ರಿ ಎಚ್ಚರ ಆಗಿರಬಹುದು. ಮ್ಯಾಚ್ ಎಲ್ಲಿವರೆಗೆ ಬಂದಿರಬಹುದು, ನೆಕ್ ಟು ನೆಕ್ ಏನಾದರೂ ಬಂದಿದ್ಯಾ, ಒಮ್ಮೆ ಸ್ಕೋರ್ ನೋಡೋಣ ಅಂತ ಹಲವು ಜನ ನೋಡಿರಬಹುದು. ತುಂಬಾ ಜನಕ್ಕೆ ಕನಸಿನಲ್ಲೂ ಮ್ಯಾಚ್ನ ಯೋಚನೆ ಬಂದಿರಬಹುದು. ಆದರೆ ಬೆಳಗ್ಗೆ ಎದ್ದು ನೋಡುವಾಗ ಮಿರಾಕಲ್ ನಡೆದಿತ್ತು. ಕ್ರಿಕ್ ಬಜ್ ವೆಬ್ಸೈಟ್ನಲ್ಲಿ man of the match Bumrah ಅಂತ ಬರೆದಿತ್ತು. ಅದೆಷ್ಟೋ ಜನರಿಗೆ ಕನಸಿನ ಬೆಳಗ್ಗೆ ಅದು. ನಿಮ್ಮಲ್ಲಿ ಹಲವರು ನಾನಿನ್ನು ಕನಸಿನಲ್ಲಿ ಇದ್ದೇನಾ ಅಂತ ಅಂದುಕೊಂಡಿರಬಹುದು. ಎರಡನೇ ಇನ್ನಿಂಗ್ಸ್ ಶುರುವಾದಾಗ ಸ್ಕ್ರೀನ್ನಲ್ಲಿ ವಿನ್ ಪ್ರೆಡಿಕ್ಟರ್ ಭಾರತಕ್ಕಿರೋದು ಕೇವಲ 8% ಚಾನ್ಸ್ ಮಾತ್ರ ಅಂತ ತೋರಿಸ್ತಾ ಇತ್ತು. ಇದನ್ನ ಹೇಳೋದಕ್ಕೆ ವಿನ್ ಪ್ರೆಡಿಕ್ಟರ್ ಬೇಕಾಗಿರಲಿಲ್ಲ. ಸಾಮಾನ್ಯವಾಗಿ ಮ್ಯಾಚ್ ನೋಡುವವರೆಗೂ ಪಾಕಿಸ್ತಾನವೇ ಮೇಲುಗೈ ಸಾಧಿಸಿದೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇತ್ತು. ಅದರಲ್ಲೂ 10 ಓವರ್ನವರೆಗೂ ಮ್ಯಾಚ್ ಪಾಕಿಸ್ತಾನದ ಕೈಯಲ್ಲೇ ಇತ್ತು. ಆದರೆ ಟೀಂ ಇಂಡಿಯಾ ಆಟಗಾರರು ಮಾತ್ರ ಈ ಮ್ಯಾಚ್ನ ಮೇಲೆ ಬಲವಾದ ನಂಬಿಕೆ ಇಟ್ಟಿದ್ರು. ಆರಂಭದಿಂದ ಕೊನೆಯವರೆಗೂ ಅವರ ಕಾನ್ಫಿಡೆನ್ಸ್ ಅನ್ನೋದು ಡೌನ್ ಆಗಿಯೇ ಇಲ್ಲ. ಕೊನೆ ಕ್ಷಣದವರೆಗೂ ಹೋರಾಡಿ ಈ ಐತಿಹಾಸಿಕ ಮ್ಯಾಚ್ ಅನ್ನ ಭಾರತ ಗೆದ್ದು ಬಿಡುತ್ತೆ. ಮಧ್ಯರಾತ್ರಿ ಭಾರತದಲ್ಲಿ ದೀಪಾವಳಿಯ ಸಂಭ್ರಮಾಚರಣೆ ಮನೆ ಮಾಡುತ್ತೆ. ಈ ಮ್ಯಾಚ್ನ ಅಸಲಿ ಹೀರೋಗಳು ಬೌಲರ್ಗಳು. ಭಾರತದ ಬೌಲಿಂಗ್ ಬಿರುಗಾಳಿಗೆ ಪಾಕಿಸ್ತಾನ ಉಡೀಸಾಗಿದೆ. ಅದರಲ್ಲೂ ಬುಮ್ರಾ ಬೆಂಕಿ ಚೆಂಡುಗಳಿಗೆ ಪಾಕಿಸ್ತಾನದ ದಾಂಡಿಗರ ಬಳಿ ಉತ್ತರವೇ ಇರಲಿಲ್ಲ. ಕೊನೆಗೆ 2 ಓವರ್ನಲ್ಲಿ ಪಾಕಿಸ್ತಾನಕ್ಕೆ ಬೇಕಾಗಿದ್ದಿದ್ದು ಕೇವಲ 21 ರನ್. ಇದು T20 ಮ್ಯಾಚ್ನಲ್ಲಿ ದೊಡ್ಡ ಸ್ಕೋರ್ ಅಲ್ವೇ ಅಲ್ಲ. ಅದು ಕೂಡ ಪಾಕಿಸ್ತಾನದ ಹೊಡಿ ಬಡಿ ದಾಂಡಿಗ ಇಫ್ತಿಖರ್ ಅಹಮದ್ ಕ್ರೀಸ್ನಲ್ಲಿದ್ರು. ಆದರೆ ಬಾಲ್ ಮಾತ್ರ ಭಾರತದ ಬೌಲಿಂಗ್ ಬ್ರಹ್ಮಾಸ್ತ್ರ ಬುಮ್ರಾ ಬಳಿ ಇತ್ತು. ಇಲ್ಲೇ ಇಲ್ಲೇ ಮ್ಯಾಚ್ ಟರ್ನ್ ಆಗಿದ್ದು. 19ನೇ ಓವರನ್ನ ಎಸೆಯಲು ಬಂದ ಬುಮ್ರಾ ಬಿಟ್ಟುಕೊಟ್ಟಿದ್ದು ಕೇವಲ 3 ರನ್ಗಳನ್ನ ಮಾತ್ರ. ಅಷ್ಟೇ ಅಲ್ಲ, ಗೋಲ್ಡನ್ ಫಿಶ್ ಅನ್ನ ಬಲೆಗೆ ಹಾಕುವಲ್ಲಿ ಬುಮ್ರಾ ಯಶಸ್ವಿಯಾಗಿದ್ರು. ಇಫ್ತಿಕಾರ್ ಬುಮ್ರಾ ಬಲೆಗೆ ಬಿದ್ದಿದ್ರು. ಅಲ್ಲಿಗೆ ಈ ಮ್ಯಾಚ್ ಸಂಪೂರ್ಣವಾಗಿ ಭಾರತದ ಪಾಲಾಗುತ್ತೆ. 4 ಓವರ್ ಎಸೆದ ಬುಮ್ರಾ ಕೇವಲ 3.5ರ ಸರಾಸರಿಯೊಂದಿಗೆ 14 ರನ್ಗಳನ್ನ ಮಾತ್ರ ನೀಡಿದ್ರು. ಬುಮ್ರಾ ಪಡೆದ 3 ವಿಕೆಟ್ಗಳು ಕೂಡ ದೊಡ್ಡ ದೊಡ್ಡ ವಿಕೆಟ್ಗಳು. ಬಾಬರ್ ಆಜಂ, ರಿಜ್ವಾನ್ ಹಾಗೂ ಇಫ್ತಿಕಾರ್ ಬುಮ್ರಾ ಬೌಲಿಂಗ್ಗೆ ಬಲಿಯಾಗಿದ್ರು. ಇನ್ನು ಹಾರ್ದಿಕ್ ಪಾಂಡ್ಯ ಬೌಲಿಂಗ್ ಅದ್ಭುತವಾಗಿತ್ತು. ಶ್ರೇಷ್ಠ ಮಟ್ಟದ ದಾಳಿ ಮಾಡಿದ ಹಾರ್ದಿಕ್ ಪಾಂಡ್ಯ 4 ಓವರ್ಗಳನ್ನು ಎಸೆದು 2 ವಿಕೆಟ್ ಪಡೆದು ಕೇವಲ 24 ರನ್ಗಳನ್ನು ಮಾತ್ರ ನೀಡಿದ್ರು. ಇನ್ನು ಸಿರಾಜ್ ಬೌಲಿಂಗ್ ಕೂಡ ಅದ್ಭುತವಾಗಿತ್ತು.
4 ಓವರ್ಗಳಲ್ಲಿ ಬಿಟ್ಟುಕೊಟ್ಟಿದ್ದು ಕೇವಲ 19 ರನ್ಗಳನ್ನ ಮಾತ್ರ. ರವೀಂದ್ರ ಜಡೇಜಾ 2 ಓವರ್ ಬೌಲಿಂಗ್ ಮಾಡಿ 10 ರನ್ ನೀಡಿದ್ರೆ ಅರ್ಷದೀಪ್ ಸ್ವಲ್ಪ ದುಬಾರಿ ಆದರೂ 1 ವಿಕೆಟ್ ಪಡೆದುಕೊಂಡ್ರು. 31 ರನ್ ನೀಡಿ 1 ವಿಕೆಟ್ ಬೇಟೆಯಾಡಿದ್ರು. ಇನ್ನು ಎಲ್ಲದಕ್ಕಿಂತ ಹೆಚ್ಚಾಗಿ ಅಕ್ಷರ್ ಪಟೇಲ್ ಎಸೆದ ಆ 16ನೇ ಓವರನ್ನ ಮರೆಯುವ ಹಾಗಿಲ್ಲ. 16ನೇ ಓವರ್ನಲ್ಲಿ ಅಕ್ಷರ್ ಪಟೇಲ್ ಬಿಟ್ಟುಕೊಟ್ಟಿದ್ದು ಕೇವಲ 2 ರನ್ಗಳನ್ನ ಮಾತ್ರ. ಇದು ಕೂಡ ಮ್ಯಾಚ್ನ ಟರ್ನಿಂಗ್ ಪಾಯಿಂಟ್ ಅಂದ್ರೆ ತಪ್ಪಾಗೋದಿಲ್ಲ. 2 ಓವರ್ ಎಸೆದ ಅಕ್ಷರ್ 11 ರನ್ ನೀಡಿ 1 ವಿಕೆಟ್ ಪಡೆದರು. ಅದೇನೇ ಇರಲಿ, ಭಾರತ ಪಾಕಿಸ್ತಾನವನ್ನ ಬಗ್ಗು ಬಡಿದಿದೆ. ಭಾರತದೆದುರು ಗೆಲ್ಲುವ ಪಾಕ್ನ ಕನಸು ನುಚ್ಚು ನೂರಾಗಿದೆ. ಈ ಗೆಲುವಿನ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.